ಆ ಕಾಲದ ಅದೆಷ್ಟೋ ಕೋಟೆ ಕೊತ್ತಲುಗಳು ಮಣ್ಣಿನಲ್ಲಿ ಮುಚ್ಚೋಗಿದ್ದಾವೆ. ಪರಕೀಯರ ದಾಳಿ ದಂಡಯಾತ್ರೆಗಳಿಗೆ ಸಿಕ್ಕಿ ಅಕ್ಷರಶಃ ನಶಿಸಿ ಹೋಗಿದ್ದಾವೆ. ಕೆಲವು ಇವತ್ತಿಗೆ ರಕ್ಷಣೆಗೊಳಪಟ್ಟು ಪ್ರವಾಸಿ ತಾಣಗಳಾಗಿ ನಮ್ಮ ಇತಿಹಾಸವನ್ನು ಸಾರುವ ಜಾಗಗಳಾಗಿ ಅನೇಕ ಪ್ರವಾಸಿಗರನ್ನ ಸೆಳೀತಾ ಇದ್ರೆ, ಇನ್ನು ಕೆಲವು ದಿಕ್ಕಿಲ್ಲದೆ ಅವುಗಳ ಅಸ್ತಿತ್ವದ ನೆನಪು ಇಲ್ಲದೆ ಅಡವಿಯೊಳಗೆ ನಿಗೂಢವಾಗಿ ನಿಂತಿದ್ದಾವೆ. ಅಂಥದ್ದೊಂದು ಪಾಳು ಬಿದ್ದ ಕೋಟೆಯ ಅವಶೇಷಗಳ ಇರುವಿಕೆಯ ಬಗ್ಗೆ ನನಗೊತ್ತಾಯಿತು. ಅದನ್ನು ಹುಡುಕಿ ಅಡವಿಯೊಳಗೆ ಹೆಜ್ಜೆ ಹಾಕಿ ಹೊರಟೆ. ಅಲ್ಲಿ ತಲುಪೋದು ತುಂಬಾನೇ ಕಷ್ಟದ ಕೆಲಸವಾಗಿತ್ತು. ಯಾಕಂದ್ರೆ ಅದು ದಟ್ಟ ಅರಣ್ಯದ ನಡುವೆ ಅಡಗಿ ಹೋಗಿತ್ತು. ಕಡಿದಾದ ದಾರಿಗಳಲ್ಲಿ ಕಷ್ಟಪಟ್ಟು ಹೆಜ್ಜೆ ಹಾಕಿ ಈ ನಿಗೂಢ ಕೋಟೆಯ ಕಡೆಗೆ ನನ್ನ ಪ್ರಯಾಣವನ್ನು ಶುರು ಮಾಡಿದೆ. ದಾರಿ ಸಾಗ್ತಾ ಗುಡ್ಡದ ಮೇಲೇರ್ತಾ ಹೋದಂತೆ ಸೂರ್ಯ ಉದಯವಾಗುವ ಸಮಯದಲ್ಲಿ ದೂರದ ಊರುಗಳು ಸುಂದರವಾಗಿ ಕಾಣಿಸ್ತಾ ಇದ್ವು. ಸೂರ್ಯನ ಕಿರಣಗಳು ಈ ಊರುಗಳನ್ನು ಸೋಕ್ತಾ ಇದ್ವು. ಹೀಗೆ ಮುಂದುವರೆದಾಗ ಕಾಡು ಪ್ರಾಣಿಗಳ ಹೆಜ್ಜೆಗಳು, ಅವು ವಾಸಿಸುವ ಗುಹೆಗಳು ಕೂಡ ನನ್ನ ಕಣ್ಣಿಗೆ ಬಿದ್ವು. ಸ್ವಲ್ಪ ದಾರಿ ಸಾಗಿದ ಮೇಲೆ ಕೋಟೆಯ ಕುರುಹುಗಳು ಕಾಣೋಕೆ ಶುರುವಾಗಿತ್ತು. ಇನ್ನೇನು ಕೋಟೆ ಹತ್ತಿರದಲ್ಲೇ ಇದೆ ಅನ್ನೋದು ಖಚಿತವಾಗಿತ್ತು. ಮೊದಲು ನನ್ನ ಕಣ್ಣಿಗೆ ಬಿದ್ದಿದ್ದು ಒಂದು ಪಾಳು ಬಿದ್ದ ಕೊಳ. ಅಂದು ಈ ಕೋಟೆಯಲ್ಲಿದ್ದ ಜನರಿಗೆ ಇಂದು ಕಾಡು ಮೃಗಗಳಿಗೆ ನೀರುಣಿಸುತ್ತಿದ್ದ ಈ ಕೊಳವನ್ನು ನೋಡಿಕೊಂಡು ಅಲ್ಲಿಂದ ಮುಂದೆ ಹೆಜ್ಜೆ ಹಾಕಿದಾಗ ನನಗೆದುರಾಗಿದ್ದು ಈ ಕೋಟೆಯ ಮೊದಲ ದ್ವಾರ. ಕಲ್ಲುಗಳಿಂದಲೇ ನಿರ್ಮಾಣವಾಗಿದ್ದ ಈ ಸದೃಢ ದ್ವಾರವನ್ನು ದಾಟಿ ಕೋಟೆಯೊಳಗೆ ಕಾಲಿಟ್ರೆ ಆ ಕಾಡೊಳಗೊಂದು ಕಲ್ಯಾಣಿ ನನ್ನ ಕಣ್ಣಿಗೆ ಬಿತ್ತು. ಅದರಲ್ಲಿ ನೀರಿರಲಿಲ್ಲ. ಇಲ್ಲೊಂದು ಅರಮನೆ ಇದ್ದಂತೆ ಭಾಸವಾಗಿ ಅಲ್ಲೊಂದಷ್ಟು ಅರಮನೆಯ ಅವಶೇಷಗಳು ನನ್ನ ಕಣ್ಣಿಗೆ ಬಿದ್ವು. ಯಾವುದಕ್ಕೂ ಸೂರಿರಲಿಲ್ಲ. ಅಲ್ಲಿಂದ ಮುಂದುವರಿದು ಹೀಗೆ ಕೋಟೆಯ ಆವರಣವನ್ನೆಲ್ಲ ಸುತ್ತು ಬಂದೆ. ಐದಾರು ಬಾವಿಗಳು, ಕಣ್ಣು ಹಾಯಿಸದಲ್ಲೆಲ್ಲ ಕಾಣ್ತಿದ್ದ ಈ ಕೋಟೆಯ ದೈತ್ಯ ಕಲ್ಲಿನ ಗೋಡೆಗಳನ್ನು ನೋಡ್ತಾ ಈ ಕೋಟೆಯ ಮಹಾದ್ವಾರದ ಎದುರಿಗೆ ಬಂದು ನಿಂತೆ. ಒಂದು ಕಾಲದಲ್ಲಿ ಪಾಳೆಗಾರರು, ನಾಯಕರು ಆಳ್ತಿದ್ದ ಕೋಟೆ ಸಂಪೂರ್ಣವಾಗಿ ನಾಶವಾಗಿ ಬಿದ್ದಿತ್ತು. ಈ ಕೋಟೆ ಇದ್ದ ಕುರುಹನ್ನು ಸಾರೋಕೆ ಈ ದ್ವಾರ ದೃಢವಾಗಿ ನಿಂತಿತ್ತು. ಎಲ್ಲ ಕಡೆಯೂ ಗಿಡಗಂಟೆಗಳೇ ತುಂಬಿ ಮುಚ್ಚೋಗಿದ್ದ ಈ ಕೋಟೆಯ ರೀತಿ ಇದರ ಗತಿಸಿದ ಇತಿಹಾಸವೂ ಕೂಡ ಮುಚ್ಚೋಗುತ್ತೆ. ನಾನು ಅದೆಷ್ಟೇ ಹುಡುಕೋ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಇದನ್ನು ಆಳಿದ್ದು ತಿಮ್ಮಪ್ಪ ನಾಯಕ ಅನ್ನೋ ಸ್ವಲ್ಪ ವಿಷಯಗಳು ಮಾತ್ರ ಗೊತ್ತಾಗುತ್ತೆ. ನನ್ನ ಪ್ರಕಾರ ಈ ಪ್ರಾಂತ್ಯಗಳೆಲ್ಲ ಕೆಳದಿಯ ಸಂಸ್ಥಾನದ ಆಳ್ವಿಕೆಗೆ ಒಳಪಟ್ಟಿದ್ರಿಂದ ಈ ಕೋಟೆಯು ಕೂಡ ಆ ಸಂಸ್ಥಾನಕ್ಕೆ ಸೇರಿರುತ್ತೆ. ಹೀಗೆ ಸುತ್ತಾಡಿ ಇಲ್ಲಿದ್ದ ಸಭಾಂಗಣವನ್ನ, ಮರೆಯಾಗಿದ್ದ ಅರಮನೆಯ ಆವರಣವನ್ನೆಲ್ಲ ನೋಡಿಕೊಂಡು ಈ ಜಾಗದ ತುತ್ತ ತುದಿಗೆ ಬಂದು ನಿಂತಾಗ ಅಲ್ಲೊಂದು ಆಂಜನೇಯನ ವಿಗ್ರಹ ಕಣ್ಣಿಗೆ ಬಿತ್ತು. ಪ್ರತಿ ಸಂಕ್ರಾಂತಿಗೆ ಈ ಸುತ್ತಮುತ್ತಲಿನ ಜನರಿಂದ ಇಲ್ಲಿಗೆ ಪೂಜೆ ನಡೆಯುತ್ತೆ ಅನ್ನೋ ವಿಷಯ ಗೊತ್ತಾಗಿತ್ತು. ಈ ಕೋಟೆಯ ನೆತ್ತಿ ಮೇಲೆ ನಿಂತು ನೋಡಿದಾಗ ಆ ಮುಂಜಾನೆ ಹೊತ್ತಲ್ಲಿ ಸೂರ್ಯನ ಕಿರಣಗಳು ಮುಚ್ಚಿದ ಮಂಜಿನ ಮಧ್ಯೆ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಬೆಟ್ಟಗುಡ್ಡಗಳ ಸಾಲೆ ಕಣ್ಣಿಗೆ ಬಿತ್ತು. ಮುಂಜಾನೆ ಹೋಗಿದ್ದ ಈ ಕೋಟೆಯೆಡೆಗಿನ ನನ್ನ ಪ್ರಯಾಣ ಬೃಹತ್ ಮರಗಿಡಗಳೇ ತುಂಬಿರೋ ಈ ಕಾಡನ್ನ ಸೀಳಿ ಸೂರ್ಯನ ಕಿರಣಗಳು ನೆಲವನ್ನ ಸೋಕು ಹೊತ್ತಿಗೆ ಮುಗಿದು ಊರಿನ ಕಡೆಗೆ ಮರಳಿತ್ತು. ಈ ದಟ್ಟ ಕಾಡು, ಇದರ ಮಧ್ಯದಲ್ಲಿ ನಿರ್ನಾಮವಾಗಿದ್ದರೂ ದೃಢವಾಗಿ ನಿಂತಿದ್ದ ಈ ಕೋಟೆ ಮತ್ತು ಇದರ ಅವಶೇಷಗಳು, ನರಪಿಳ್ಳೆ ಇಲ್ಲದ ಈ ಕಾಡೊಳಗಿದ್ದ ನೀರವ ಮೌನ, ನಿಗೂಢ ಭಾವ ನನಗಂತೂ ಪ್ರತಿ ಕ್ಷಣಕ್ಕೂ ಕುತೂಹಲವನ್ನು ಹುಟ್ಟಿಸುವುದರ ಜೊತೆಗೆ ವಿಭಿನ್ನ ಅನುಭವಗಳನ್ನು ಕೊಟ್ಟಿತ್ತು. ಆಗಿದ್ದ ಕಾಡುಗಳು ನಾಶವಾಗಿ ಈಗ ಊರುಗಳು ನಿರ್ಮಾಣವಾಗಿವೆ. ಆಗಿನ ಊರುಗಳೇ ಮುಚ್ಚೋಗಿ ಈಗ ಭಯಾನಕ ಕಾಡುಗಳಾಗಿವೆ ಅಂತ ಅನಿಸ್ತು. ಈ ರೀತಿಯ ಅದೆಷ್ಟೋ ಜಾಗಗಳು, ಇತಿಹಾಸ ಮತ್ತು ಪುರಾಣಗಳನ್ನು ಸಾರಬೇಕಾಗಿದ್ದ ಸ್ಥಳಗಳು ಕಾಡುಗಳಲ್ಲೇ ಕಳೆದೋಗಿದ್ದಾವೆ. ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿದರೆ ಅವುಗಳನ್ನು ನಿಮ್ಮ ಮುಂದೆ ತರೋ ಪ್ರಯತ್ನಗಳು ನಡೀತಲೇ ಇರ್ತವೆ. ನಮಸ್ಕಾರ.